ಕೆರೆ ತುಂಬಿಸಲು ಒತ್ತಾಯ, ಶರಣಪ್ಪ ಗದ್ದಿ ಆಕ್ರೋಶ. ಕನಕಗಿರಿ ಪಟ್ಟಣದ ತಾಲೂಕು ಆಡಳಿತ ಕಚೇರಿ ಎದುರುಗಡೆ ಕರ್ನಾಟಕ ರೈತಪರ ಸಂಘಟನೆಗಳಿಂದ ಬೃಹತ್ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿದೆ. ಕರ್ನಾಟಕ ರೈತ ಸಂಘ ತಾಲೂಕು ಅಧ್ಯಕ್ಷರಾದ ಶರಣಪ್ಪ ಗದ್ದಿಯವರ ನೇತೃತ್ವದಲ್ಲಿ ಉಪವಾಸ ಸತ್ಯಾಗ್ರಹ ಕೈಗೊಂಡು ರಾಜ್ಯ ಸರ್ಕಾರದ ವಿರುದ್ಧ ಹಾಗೂ ಸಣ್ಣ ನೀರಾವರಿ ಇಲಾಖೆಯು ಕೆರೆ ತುಂಬಿಸುವಲ್ಲಿ ವಿಫಲತೆ ಹೊಂದಿದೆ. ಸುಮಾರು 2 ಬಾರಿ ತುಂಗಭದ್ರಾ ನದಿ ಕನಕಗಿರಿ ವಿಧಾನಸಭಾ ಕ್ಷೇತ್ರದ ಸಚಿವರಾದ ಶಿವರಾಜ್ ಎಸ್ ತಂಗಡಗಿ ಮತ್ತು ಸಣ್ಣ ನೀರಾವರಿ ಇಲಾಖೆಯು ಕನಕಗಿರಿ ತಾಲೂಕು ಆದ್ಯಂತ 11 ಕೆರೆಗಳಲ್ಲಿ ನೀರಿಲ್ಲದೆ ವೃಥಾ ಹರಿದಿದೆ ಮತ್ತು ಕೇವಲ 3 ಕೆರೆಗಳನ್ನು ಮಾತ್ರ ತುಂಬಿಸುತ್ತಾರೆ. ಇನ್ನು ಉಳಿದ ಕೆರೆಗಳಲ್ಲಿ ನೀರಿಲ್ಲದೆ ರೈತರು ಹಾಗೂ ಪಶು ಪಕ್ಷಿಗಳು, ಅರಣ್ಯ ಜೀವಿಗಳಿಗೆ ತೊಂದರೆ ಉಂಟಾಗುತ್ತಿದೆ ಎಂದು ಶರಣಪ್ಪ ಗದ್ದಿ ತಿಳಿಸಿದರು. ಕನಕಗಿರಿ ವಿಧಾನಸಭಾ ಕ್ಷೇತ್ರದ ಸಚಿವರು ಗಮನಕ್ಕೆ ತಗೊಳ್ಳದೆ ರೈತರಿಗೆ ದ್ರೋಹ ಮಾಡುತ್ತಿದ್ದಾರೆ ಎಂದರು. ಮತ್ತು ವಿರೋಧ ಪಕ್ಷದಲ್ಲಿದ್ದ ಹಾಗೂ ಮಾಜಿ ಶಾಸಕರು ಬಸವರಾಜ್ ದಡೇಸೂಗೂರು ಕ್ಯಾರೆ ಅನ್ನದೇ ಸುಮ್ಮನೆ ಕುಳಿತುಕೊಂಡಿದ್ದಾರೆ. ಇವರು ಖಾಲಿ ಚುನಾವಣೆಯ ಸಮಯದಲ್ಲಿ ಮಾತ್ರ ರೈತರಲ್ಲಿ ಬಂದು ಮತ ಕೇಳುತ್ತಾರೆ ಹಾಗೂ ಮಾತನಾಡುತ್ತಾರೆ ಎಂದು ಶರಣಪ್ಪ ಗದ್ದಿ ನಿಂದಿಸಿದರು. ವರದಿಗಾರ ಗೌತಮ್ ಯಾದವ್.
ಈ ಕಡೆ ಒಂದು ಸ್ವಲ್ಪ ಗಮನ ಕೊಡ್ರಿ. ಇವತ್ತು ಲಾದುಣಸಿ ಕೆರೆಯಿಂದ ಹಿಡ್ಕೊಂಡು ಹಾಸ್ಗಲ್ಲು, ಬಸ್ರಾಳು, ಮುಸ್ಲಾಪುರ, ರಾಂಪುರ, ಚಿಕ್ಕಮಾನಾಳು, ಕರಡೋಣ, ಮಲ್ಲದ ಸಿರವಾರ ಕೆರೆ, ಹಿರೇಕೆಡ ಕೆರೆ ಇವತ್ತು ತುಂಬಿಲ್ಲ. ಕೇವಲ 2 ಕೆರೆ ಮಾತ್ರ ನಿಮಗೆ ಕಣ್ಣಿಗೆ ಕಾಣೋಂಗ. ನಮ್ಮ ರೈತರಾಗಲೇ ಹೇಳ್ತಿದ್ರು, ಈ ನೀವು ಕಾಟಿಗೆ ಕನಗಿರ್ಲಿಂದ ಕಾಟಿಗೆ ಹೋಗೋತ್ನಾಗ ನಿಮ್ಗೆ ಸಂಬಂಧಪಟ್ಟಂಥ ಜನಪ್ರತಿನಿಧಿಗಳಿಗೆ ತೋರ್ಪಡಿಸೋದಕ್ಕೆ ಕಾಟಾಪುರ ಕೆರೆನ ತುಂಬಿಸ್ತಾ ಇದ್ದೀರಿ. ಆಮೇಲೆ ಕನಕಗಿರಿ ಕ್ಷೇತ್ರದಲ್ಲಿ ಬಂದಾಗ ಯಾರು ಪ್ರಶ್ನೆ ಮಾಡಬಾರ್ದು, ಇಲ್ಲಿಯ ಮುಖಂಡರು ಯಾರು ಪ್ರಶ್ನೆ ಮಾಡಬಾರ್ದು, ಯಾಕಂದ್ರೆ ಕನಕಗಿರಿ ರೈತರು ಮಾತ್ರ ಚೆನ್ನಾಗಿರ್ಲಿ ಅನ್ನೋ ಉದ್ದೇಶಕ್ಕಾಗಿ ಈ ಲಕ್ಷ್ಮೀ ಕೆರೆ ಒಂದು ತುಂಬಿಸಿದ್ದಾರೆ. ಅಂದ್ರ ಮಿಕ್ಕಿದ ಕೆರೆಗಳಿಗೆ ಸಂಬಂಧಪಟ್ಟಂತ ರೈತರು ಇವ್ರಿಗೆ ಸಂಬಂಧ ಇಲ್ಲ. ಇವರು ನಾಳೆ ಎಲೆಕ್ಷನ್ಗಾಗಿ ವೋಟ್ ಕೇಳೋದಕ್ಕ ಬೇರೆ ಭಾಗಕ್ಕೆ ಎಲ್ಲೂ ಬರಲ್ಲ, ಇವರು ಬೇರೆ ಎಲ್ಲೂ ಹೋಗಲ್ಲ. ಇವ್ರದ್ದು ಮತಕ್ಷೇತ್ರ ಮತ್ತು ವಿಧಾನಸಭಾ ಕ್ಷೇತ್ರ ಕನಕಗಿರಿ ಕ್ಷೇತ್ರ. ಆದ್ರೆ ಇವ್ರದ್ದು ತವ್ರ ಮನೆ ಕಾರಟಗಿ. ಅಭಿವೃದ್ಧಿ ಏನಿದ್ರು ಕಾರಟಗಿ ಕ್ಷೇತ್ರ ಅಂತ ಹೇಳ್ಕೊಂತ ಬರೋದು ಕನಕಗಿರಿ. ಇದು ಯಾವ ಸೀಮೆ ನ್ಯಾಯ ರೀ? ಇದು ಯಾವ ಸೀಮೆ ನ್ಯಾಯ? ಅದಕ್ಕಾಗಿ ನಾನು ಏನು ಹೇಳ್ತಿದ್ದೀನಿ ಅಂದ್ರೆ, ನಿಮಗೆ ರೈತರ ಬಗ್ಗೆ ಮುತುವರ್ಜಿ ಇದ್ದಿದ್ದೇ ಆದ್ರೆ, ರೈತರ ಬಗ್ಗೆ ಸ್ವಲ್ಪನಾದ್ರೂ ಕಾಳಜಿ ಇದ್ದಿದ್ದೇ ಆಗಿದ್ರೆ, ನೀವು ಇಷ್ಟೊತ್ತಿಗೆ ನೀರು ತುಂಬಿಸ್ಬೇಕಾಗಿತ್ತು. ತುಂಗಭದ್ರಾ ಡ್ಯಾಮ್ ತುಂಬಿ ಹರಿದೋತು, ಖಾಲಿ ಪುಕ್ಷಟ್ಲೆ ನೀರು ತುಂಬಿ ಹರಿದೋತು. ಏನ್ ಮಾಡಿದ್ರಿ? ನಾವು ಅವಾಗ್ಲಿಂದನೂ ನಾವು ಮನವಿ ಕೊಟ್ಕೊಂತ ಬಂದ್ವಿ, ಇಲ್ಲ ನೀರು ತುಂಬಿಸ್ತೀವಿ ನೀರು ತುಂಬಿಸ್ತೀವಿ ಅಂತೇಳಿ 3 ತಿಂಗಳದ ಬರೀ ಕೆ ಕಾಟಾಪುರ ಮತ್ತು ಲಕ್ಷ್ಮೀ ಕೆರೆ ಮಾತ್ರ ತುಂಬಿಸೋದಕ್ಕೆ ನಿಮ್ಮಿಂದ ಸಾಧ್ಯ ಆಯ್ತು. ಬೇರೆ ಕೆರೆಗೆ ಒಂದು ಹನಿ ನೀರು ಕೂಡ ಹೋಗಿಲ್ಲ. ಒಂದ್ 4 ದಿನ ಬಿಟ್ರಿ, ಅಲ್ಲಿಗೆ ನೀರು ಬಂದ್ ಮಾಡಿದ್ರಿ. ಹೆಂಗ್ ನೀರು ತುಂಬತದಲ್ಲಿ? ನೀವು ನಿನ್ನೆ ಕರೆದ್ರಿ, ನಾವು ಲೆಟ್ರ್ ಏನು ಕೊಟ್ವಿ, ಉಪವಾಸ ಸತ್ಯಾಗ್ರಹ ಅಂತೇಳಿ ಕೊಟ್ವಿ. ಅವಾಗ ಜಿಲ್ಲಾದಲ್ಲಿ ಒಂದು ನೀರಾವರಿ ಇಲಾಖೆ ಅಧಿಕಾರಿಗಳನ್ನು ಸಹ ಕರೆದು ಸಭೆ ಮಾಡ್ತೀರಿ. ಏನಂತ ಹೇಳ್ತೀರಿ? ಕಾಟಾಪುರ ಮತ್ತು ಕರಡೋಣ, ಆಮೇಲೆ ಸಿರವಾರ. ಯಾಕೆ ಈ 3 ಕೆರೆ ಮಾತ್ರ ಹೆಸರು ಬರ್ತಾವ ನಿಮ್ಗೆ ಸಚಿವರೇ? ಒಪ್ಪಿಗೆಂತೀನಿ, ನಮ್ಮ ರೈತರಲ್ಲಿ ಇರೋದು, ಬೇರೆ ಯಾರು ಇಲ್ಲ. ಕಾಟಾಪುರದವ್ರು ನಮ್ಮವ್ರ, ಇಲ್ಲಿ ಕನಗಿರಿಯರು ನಮ್ಮ ರೈತರನ್ನೇ. ಅವರು ಹಾಗೇನೆ, ನಾವು ಸಹ ಬದುಕ್ಬೇಕಲ್ಲ. ಎಲ್ಲ ರೈತರು, ಇಡೀ ಕನಕಗಿರಿ ತಾಲೂಕು ರೈತರು ಬದುಕಬೇಕು. ಇಡೀ ಒಂದು ಒಳ್ಳೆ ಉತ್ತಮ ಬೆಳೆ ತೆಗಿಬೇಕು ಅಂದ್ರ ಮೇನ್ ನಮಗೆ ನೀರು ಅವಶ್ಯಕತೆ. ಬೆಳೆದ ಒತ್ತಡಿಗಿರ್ಲಿ, ಈ ಬೇಸಿಗೆ ಬಂತಂದ್ರ ಪ್ರಾಣಿಗಳಿಗೆಲ್ಲ, ಪಕ್ಷಿಗಳಿಗೆಲ್ಲ, ವನ್ಯಜೀವಿಗಳಿಗೆಲ್ಲ ಕುಡಿಯೋದಕ್ಕೆ ನೀರು, ಮತ್ತೆ ಮನುಷ್ಯರಿಗೆ ಕುಡಿಯೋಕೆ ನೀರಿಲ್ಲ. ಮನುಷ್ಯರು ಏನಾನ ಫಿಲ್ಟರ್ ನೀರು ತಗೊಂಬಂದು ಕುಡಿಬೋದು, ಆದ್ರೆ ಪ್ರಾಣಿ ಪಕ್ಷಿಗಳಿಗೆ ಯಾರು ಕೊಡ್ತಾರೆ ನೀರು? ಇದನ್ನ ಸ್ವಲ್ಪ ಗಮನದಲ್ಲಿಟ್ಕೊಂಡು ದಯವಿಟ್ಟು ನೀವು ಕೆರೆ ತುಂಬಿಸಂತ ಕೆಲಸವನ್ನ ಇವತ್ತೇ ನೀವು ಕೈಗೊಳ್ಳದೆ ಇದ್ರೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳನ್ನ ಕಳಿಸ್ಬೇಕು. ಇಲ್ಲ ನೀವ್ ಯಾರಾದ್ರೂ ಬರ್ರಿ. ನೀವಾಗ್ಲೇ ನಿನ್ನೆ ಇವತ್ತು ಹೋರಾಟ ನಾವು ಮಾಡ್ತೀವಂದ್ರೆ ಆಲೆ ನೀವು ಎಲ್ಲಿ ಹೋಗಿದ್ರಿ? ಬೆಂಗಳೂರಿಗೆ ಹೊರಟೋಗಿರಿ. ಹೋರಾಟ ಇದ್ರೂ ಸಹ ರೈತರನ್ನ ಕಡೆಗಣಿಸಿ ನೀವು ಬೆಂಗಳೂರಿಗೆ ಹೊರಟೋಗಿರಿ. ನಿಮಗೆ ಮುಖ್ಯ ಆಗಿರೋದು ಅಧಿಕಾರ, ನಿಮಗೆ ಬೇಕಾಗಿರೋದು ಅಧಿಕಾರ, ಪದವಿ, ಮಂತ್ರಿ ಸ್ಥಾನದ ಪದವಿ, ಮಂತ್ರಿ ಸ್ಥಾನ ಪಡ್ಕೊಳಕ ಇಲ್ಲದ ಸಲ್ಲದ ಎಲ್ಲ ಲಾಬಿಗಳನ್ನ ಮಾಡ್ತೀರಿ. ಆದ್ರೆ ರೈತರು ಮಾತ್ರ ಕಡೆಗಣಿಸ್ತಾರೆ, ರೈತರನ್ನ ಕಡೆಗಣಿಸ್ತಾರೆ. ಯಾವ ಶಾಸಕರಿಗೂ ಉಳಿಗಾಲ ಇಲ್ಲ. ಇವ್ರನ್ನ ತಿದ್ದಬೇಕಂದ್ರೆ ಇಲ್ಲಿ ಒಂದು ವಿರೋಧ ಪಕ್ಷ ಅಂತ ಇರ್ತೈತಿ. ಮಾನ್ಯ ಬಸವರಾಜ ದಡೇಸುಗರು ಮಾಜಿ ಶಾಸಕರಾಗಿರ್ತಕ್ಕಂಥವ್ರು ಇವತ್ತಿನವರೆಗೂ ರೈತರ ಪರವಾಗಿ ರೈತರ ಒಂದು ಪರ ಧ್ವನಿಯನ್ನ ಒಂದು ಮಾತನ್ನ ಆಡಿಲ್ಲ ಅವರು, ಒಂದು ಮಾತನ್ನ ಆಡಲ್ಲ ಅವರು. ಅವ್ರಿಗೆ ನೆನಪಾಗದೆ ಯಾವಾಗ ಕನಕಗಿರಿ ಕ್ಷೇತ್ರ ಎಲೆಕ್ಷನ್ ಬಂದಾಗ, ಚುನಾವಣೆ ಬಂದಾಗ ಕೆರೆ ತುಂಬುತ್ತಾ, ಬೆಳೆ ಚೆನ್ನಾಗದವ ಇಲ್ಲ, ಯಾವ ಬೆಳೆಗೆ ಬೆಲೆ ಇಲ್ಲ, ತೊಗರಿ ಬೆಳೆ ಬೆಳೆದಿವಿ, ಅದಕ್ಕೆ ಯಾವ್ದು ಕೇಳಬೇಡ್ರಿ. ಮಾಜಿ ಶಾಸಕರಾಗಿರ್ತಕ್ಕಂಥ ಬಸವರಾಜ್ ದಡೇಸುಗೂರು ಸಾಹೇಬ್ರವರು, ದಯವಿಟ್ಟು ನೀವು ವಿರೋಧ ಪಕ್ಷ ಕುಂತ್ಕೊಂಡು ಆಡಳಿತ ಚುಕ್ಕಾಣಿಯನ್ನು ಹಿಡಿದಿರ್ತಕ್ಕಂಥ ಸಚಿವರ ಕಿವಿ ಹಿಂಡತಕ್ಕಂಥ ಅಂತ ಪ್ರಶ್ನೆ ಮಾಡ್ತಕ್ಕಂಥ ಕೆಲಸವನ್ನು ನೀವು ಮಾಡ್ಬೇಕಾಗಿತ್ತು, ನೀವು ಮಾಡಿಲ್ಲ. ಇವತ್ತು ನಾವು ರೈತ ಸಂಘ ಮತ್ತು ರೈತಾಪಿ ವರ್ಗದವರು, ರೈತಾಪಿ ವರ್ಗ ಇನ್ನು ಇಲ್ಲಿ ಏನು ಬಂದತ್ತೆ ಎಲ್ಲ ಕನಕಗಿರಿ ತಾಲೂಕಿನಿಂದ ವಿವಿಧ ಹಳ್ಳಿಗಳಿಂದ ಏನು ಬಂದಿದಾರಲ್ಲ ಆ ವರ್ಗದವರು ಇವತ್ತು ವಿರೋಧ ಪಕ್ಷದಲ್ಲಿ ನಾವು ಕೂತ್ಕೊಂಡಂಗಾಗೈತಿ. ನಾವು ಕೇಳ್ತಕ್ಕಂಥ ಸಂದರ್ಭ ಒದಗಿ ಬಂದ್ಬಿಟ್ಟತಿ ಈಗ. ಅಂದ್ರೆ ಇಲ್ಲಿ ಯಾವುದೇ ಪಕ್ಷ ಅಲ್ಲ, BJP ಇರ್ಲಕ್ಕ, ಕಾಂಗ್ರೆಸ್ ಇರ್ಲಕ್ಕ, JDS ಇರ್ಲಕ್ಕ, ಓಟ್ ಕೇಳಕ್ ಮಾತ್ರ ಬರೋದು ಇವರು. ಯಾದಗಿರಿ ತಾಲೂಕಿನ ದಂಡಾಧಿಕಾರಿಗಳ ಕಚೇರಿಯ ಮುಂಭಾಗ ಇವತ್ತು ರೈತರು ನಾವು ಉಪವಾಸ ಸತ್ಯಾಗ್ರಹ ಮಾಡ್ತಕ್ಕಂಥ ಮುಖ್ಯ ಉದ್ದೇಶ ಏನಪ್ಪ ಅಂತಂದ್ರೆ, ನಮ್ಮ ತಾಲೂಕಿನ ಹಲವು ಗ್ರಾಮಗಳಲ್ಲಿರ್ತಕ್ಕಂಥ ಕೆರೆಗಳಿಗೆ ನೀರು ತುಂಬಿಸ್ಬೇಕು. ನೀರು ತುಂಬಿಸೋವರೆಗೂ, ನೀರು ತುಂಬಿಸ್ತೀವಿ ಅಂತ ಇಲ್ಲಿ ತೀರ್ಮಾನ ಆಗೋವರೆಗೂ ನಾವು ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ಅಂತೇಳಿ ನೀನು ತೀರ್ಮಾನ ತೆಗೆದುಕೊಂಡು ನಾವು ಬಂದಿದ್ದೀವಿ. ಆದರೆ ಇಲ್ಲಿಯ ತಾಲೂಕಾ ದಂಡಾಧಿಕಾರಿಗಳಾಗಿರ್ಬೋದು, ಜಿಲ್ಲಾಧಿಕಾರಿಗಳಾಗಿರ್ಬೋದು, ಆಮೇಲೆ ಸಣ್ಣ ನೀರಾವರಿ ಇಲಾಖೆಯ ಮುಖ್ಯಾಧಿಕಾರಿಗಳಾಗಿರ್ಬೋದು, ತದನಂತರ ಮಾನ್ಯ ನಮ್ಮ ಭಾಗದ ಶಾಸಕರು ಹಾಗೂ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರು, ಕರ್ನಾಟಕ ರಾಜ್ಯ ಸರ್ಕಾರದ ಸಚಿವರಾಗಿರ್ತಕ್ಕಂಥ ಶಿವರಾಜ್ ತಂಗಡಿಗೆಯವರು ರೈತರ ಕಡೆ ಹಿಂಗೆ ತಿರುಗಿ ಕೂಡ ನೋಡ್ತಾ ಇಲ್ಲ. ಅಂತಹ ಪರಿಸ್ಥಿತಿ ನಮಗೆ ಬಂದೊದಗಿದೆ. ಅದಕ್ಕೆ ಕಾರಣನೂ ನಾವೇ. ಯಾಕಂದ್ರೆ ಅವರು ಹೇಳಿದಂಥ ಸಂದರ್ಭದಲ್ಲಿ, ಅವರು ಕೇಳಿದಂಥ ಸಂದರ್ಭದಲ್ಲಿ ಅವರಿಗೆ ನಾವು ಬೆಂಬಲ ಕೊಟ್ಟು ನಾವು ಇವತ್ತು ಅವರಿಗೆ ರಾಜ್ಯದಲ್ಲಿ ಒಬ್ಬ ಮಂತ್ರಿ ಸ್ಥಾನವನ್ನು ಹೊಂದುವಂಗೆ ನಾವು ಮಾಡಿದ್ದೀವಿ. ಮಂತ್ರಿ ಸ್ಥಾನ ಪದವಿಯನ್ನು ಪಡೆಯುವಂಗೆ ನಾವು ಮಾಡೀವಿ. ನಾವು ರೈತರೆಲ್ಲ ಸೇರಿ. ರೈತರು ಓಟ್ ಹಾಕ್ಲಿಲ್ಲ ಅಂದ್ರೆ ಅವರು ಮಂತ್ರಿಗಳಾಗ್ತಿದ್ದಿಲ್ಲ. ಬರೀ ತಮ್ಮ ಹಿಂದೆ ಅಡ್ಡಾಡ್ತಾರಲ್ಲ ಕಾರ್ಯಕರ್ತರು, ಮುಖಂಡರು, ಅವರಷ್ಟೇ ಓಟ್ ಹಾಕಿದ್ರೆ ಅವರು ಮಂತ್ರಿಗಳಾಗಲ್ಲ, ಶಾಸಕರು ಆಗಲ್ಲ. ಅವರು ಮೇನ್ ಮುಖ್ಯವಾಗಿ ರೈತಾಪಿ ವರ್ಗ, ಕೂಲಿ ಕಾರ್ಮಿಕರು, ದೀನದಲಿತರು, ಮಹಿಳೆಯರು. ಕೇವಲ ಮುಖಂಡರಿಂದ ಆಗಲ್ಲ ಪಕ್ಷ, ತಿಳ್ಕೊರಿ. ನಿಮ್ಮ ಸರ್ಕಾರ ಕೇವಲ ಪಕ್ಷದಿಂದ ಆಗಿ ಮುಖಂಡರಿಂದ ಆಗಿಲ್ಲ. ಇವತ್ತು ರೈತಾಪಿ ವರ್ಗದವರಿಂದನೇ ನೀವು ಒಬ್ಬ ಮಂತ್ರಿ ಸ್ಥಾನಕ್ಕೆ ನೀವು ಹೋಗಿದ್ದೀರಿ. ಅದಕ್ಕೆ ಯಾರು ಕೇಳಲ್ಲ. ದಯವಿಟ್ಟು ಪ್ರತಿಯೊಂದು ಕೆರೆಗಳನ್ನು ತುಂಬಿಸ್ಬೇಕು, ತುಂಬಿಸುವಂತ ನಿರ್ಣಯ ಇಲ್ಲಿ ಕೈಗೊಳ್ಳಬೇಕು. ಅವಾಗ ನಾವು ಈ ಉಪವಾಸ ಸತ್ಯಾಗ್ರಹ ಮುಕ್ತಾಯ ಮಾಡ್ಬೇಕು. ಇಲ್ಲಾಂದ್ರೆ ನಾವು ಮುಕ್ತಾಯ ಮಾಡಲ್ಲ.